ಕಾಲೇಜಲ್ಲಿ ಥರ್ಡ್ ನ್ಯಾಷನಲ್ ಸೆಮಿನಾರ್ ನಡೀತಾ ಇರೋದು. ಫಸ್ಟ್ ಇದು actually Department of Languages, Kannada ಮತ್ತು English in collaboration with Book Brahma ಅವ್ರ ಜೊತೆ ಮಾಡ್ತಾ ಇದ್ದೀವಿ ನಾವು. ಆಮೇಲೆ this is basically breaking the barriers of caste, creed, class, gender, how Basavanna's teaching ಹೆಂಗೆ ಇನ್ಫ್ಲುಯೆನ್ಸ್ ಆಯಿತು, ರೆವಲ್ಯೂಷನ್ ಆಯಿತು, ಅದನ್ನೆಲ್ಲ ಸೇರಿ ಈಗ in association with Zen and Sufism ಅದು ಎರಡು ಸೇರಿ ಈಗ ಮಾಡ್ತಾ ಇದ್ದೀವಿ ನಾವು. ಆಮೇಲೆ ಇದು ಬುಕ್ ಬ್ರಹ್ಮ ಒಂದು ಮೇಜರ್ ಪ್ಲ್ಯಾಟ್ಫಾರ್ಮ್ ಅವ್ರದ್ದು, literary and cultural voices in India. ಅವರು ಸಹ ಆ್ಯಂಡ್ ಸೋಷಿಯಲ್ ಮೀಡಿಯಾಲಿ ತುಂಬ quite famous in southern India. So ಅವರು ಸಹ ನಮ್ಮ ಜೊತೆ ಕೊಲಾಬ್ರೇಟ್ ಮಾಡ್ತಾ ಇದ್ದಾರೆ. ಆಮೇಲೆ so this how this whether it is Sufism, Buddhism or ವಚನಕಾರರುಗಳೆಲ್ಲರೂ how to try to break this elite culture, how it is relevant to global aspects ಅಂತ ಇದು ಮೇಜರ್ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಆಮೇಲೆ ಇವರೆಲ್ಲ ಯಾರು ರಿಸೋರ್ಸ್ ಪರ್ಸನ್ ಇದ್ದಾರೋ, ವೆದರ್ it is Ahmed Tarikere ಬರಬೇಕಿತ್ತು, but he has some health issues, ಅದರಿಂದ ಅವ್ರು ಬರೋಕ್ಕಾಗ್ತಾ ಇಲ್ಲ. ರಾಜೇಂದ್ರ ಚೆನ್ನಿಯವರು, he is literary and cultural critic and activist and bilingual writer. ಅವರು director of Manasa Centre for Cultural Study Shivamogga, ಅವ್ರು ಬರ್ತಾ ಇದ್ದಾರೆ. And is going to speak on spiritualising the social ವಚನಕಾರಸ್ ಅಂತ. ಮತ್ತು ಡಾಕ್ಟರ್ ನಟರಾಜ್ ಬೂದಾಳ್ ಅವರು ಬರ್ತಾ ಇದ್ದಾರೆ. ಅವರು ಸಹ ಬೌದ್ಧ ತಾತ್ವಿಕತೆ ಸ್ಥಳೀಯ ಅನುಸಂಧಾನ ಅನ್ನೋ. ಆಮೇಲೆ ಇದು ಡಿಪಾರ್ಟ್ಮೆಂಟ್ ಆಫ್ ಲ್ಯಾಂಗ್ವೇಜಸ್ ಇರೋದ್ರಿಂದ ಎರಡು ಲ್ಯಾಂಗ್ವೇಜಲ್ಲೂ ಇರುತ್ತೆ. ಇಬ್ಬರು ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದಾರೆ, ಇಬ್ಬರು ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ. ಮತ್ತು.
ವಚನಕಾರರು ಎಲ್ಲ ಥರ ಕ್ರಿಶ್ಚಿಯಾನಿಟಿ ಎಲ್ಲರೂ ಕೂಡ ಅವ್ರದ್ದೇನಪ್ಪ ಒಂದೇ ಮಂತ್ರ, ಶಾಂತಿಯಾಗಿ ಬಾಳ್ವೆ ಮಾಡ್ಬೇಕಂತ ಈ ಪ್ರಪಂಚದಲ್ಲಿ ಹುಟ್ಟು ಬಂದಿದ್ದೀವಿ. ಅದೊಂದೇ ಮಂತ್ರ. ಎಲ್ಲೋದ್ರು ಕೂಡ ನೀವು ಮಹಾವೀರ ತಗೊಳ್ರಿ, ಬುದ್ಧ ತಗೊಳ್ರಿ, ಆಮೇಲೆ ಇದು ನಮ್ಮ ಹಳೆ ಸುಮಾರು ಅಲ್ಲೇನು ಅರುವ ಎಪ್ಪತ್ ಎಪ್ಪತ್ತಾರು ಜನ ಗಣಗಳು ಇರ್ತಕ್ಕಂಥ, ಅರವತ್ನಾಲ್ಕು ಸಾವಿರ ಇರ್ತಕ್ಕಂಥ ಏನು ನಮ್ಮದು ಇದು ಕಲ್ಯಾಣ ಕ್ರಾಂತಿಲಿ ನೀವೇ ಗೊತ್ತಿರತಕ್ಕಂಥದ್ದು ಭಾರಿ ದೊಡ್ಡ ಗ್ರಂಥ ಅದು. ಅದು ಸಾವಿರಾರು ವಚನಗಳು ಅಳಿಸೋಗಿದ್ದಾವೆ. ಬಿಟ್ಟು ಆ ಕ್ರಾಂತಿಗಳು ಬಂದಾಗ ಈ ರಾಜಗಳು ಬಂದರು ಹೋದ್ರು ಇವೆಲ್ಲ ಗೊತ್ತಲ್ಲ ನಿಮಗೆ. ರಾಜ ಸಂತತಿ ಬಂತು, ಇದು ಬಂತು, ಬ್ರಿಟಿಷರು ಬಂದರು, ಇವೆಲ್ಲ. ಆದರೂ ಕೂಡ ಉಳ್ಕೊಂಡಿರ್ತಕ್ಕಂಥ ಏನು ಅಲ್ಲಿ ಬರ್ತಾ ವಚನ ಸಾಹಿತ್ಯದಲ್ಲಿ ಮನುಷ್ಯ ಬದುಕು ಹುಟ್ಟಿ ಹೋಗತಕ್ಕ ಒಂದು ಸಂಸ್ಕಾರ ಸಂಸ್ಕರಿಸ್ಬೇಕು ಅಂದ್ರೆ ಅಂತ ಬರೆದಿರ್ತಕ್ಕಂಥದ್ದು ಒಂದೊಂದು ವಚನದಲ್ಲೂ ಕೂಡ ನಮ್ಗೆ. ಯಾಕಂದ್ರೆ ನಾವು ನಾವು ಹಿಂದೂಯಿಸಮ್ ನಮ್ಗೆ ಈ ವಚನಗಳಿಗೆ ನಾವು ಹೋಗ್ತೀವಿ, ಪಾರ್ಸಿಗಳು ಅವರು ಹೇಳ್ತಾರೆ, ಜೈನರು ಅವರು ಹೇಳ್ಕೊಂತಾರೆ, ಎಲ್ಲರೂ ಒಂದೇ, ಯಾರು ಮೇಲು ಕೇಳುವುದಿಲ್ಲ ಇಲ್ಲಿ. ನಮ್ದು ನಾವು ಹೇಳ್ಕೊಂತೀವಿ. ಯಾಕಂದ್ರೆ ಒಂದು ವಚನದಲ್ಲಿ ಅವ್ನು ಯಾಕೆ ಬದುಕಬೇಕು ಅಂತ ಅಷ್ಟು ಸ್ಪಷ್ಟವಾಗಿ ಸರಳ ಕನ್ನಡದಲ್ಲಿ, ಸಂಸ್ಕೃತ ಹಳೆ ನಮ್ದು ಇರ್ಬೋದು ಯಾವುದು ಭಾರತದಲ್ಲಿ, ಆದರೂ ಸರಳ ನಮ್ಮ ಏನು ಒಂದು ವಿಶಾಲ ಕರ್ನಾಟಕ ಇತ್ತು ಅವಾಗ. ಆ ವಚನ ಸಾಹಿತ್ಯದಲ್ಲಿ ಎಲ್ಲ ಪ್ರತಿಯೊಂದು ವಿದ್ಯಾಭ್ಯಾಸ ಈಗ ನಡೀತಾ ಇದೆ ಅರವತ್ತು ವರ್ಷದಿಂದ. ಮುಂಚೆ ಅನಕ್ಷರಸ್ಥರೆಲ್ಲ ತಿಳ್ಕೊಂಡಿದ್ವಿ, ಬಟ್ ವಿದ್ಯಾ ಅಕ್ಷರ ಜ್ಞಾನ ಇರಲಿಲ್ಲ.
ಅಂಥದ್ರಲ್ಲಿ ಅಕ್ಷರಗಾನ ಕೊನೆಯ ಮಟ್ಟದಲ್ಲಿರ್ತಕ್ಕಂಥ ಆ ವಚನ ಸ- ಸರಳ ಕನ್ನಡ ಆ ಥರ ಬರ್ದಿರ್ತಕ್ಕಂಥದ್ದು ಕೃತಿ ಇವತ್ತಿಗೂ ನೀವು ನೋಡ್ತಾ ಇದ್ದೀರ. ಅದ್ರೊಳಗೆ ಎಲ್ಲ ಸಾರಾಂಶ ಏನಿದೆ ಹೇಳಿ? ಯಾಕೆ ಬದುಕಬೇಕು, ಯಾಕೆ ನಾವು ಪ್ರೀತಿಯಿಂದ ಪ್ರೇಮ, ಈ ಪ್ರಪಂಚದ ಯಾಕೆ ಕಾಣಬೇಕು, ಪ್ರಾಣಿ ವರ್ಗ ಹುಟ್ಟಿದೆಯಲ್ಲ ಎಲ್ಲ ರೀತಿಯಲ್ಲೂ ಹೆಂಗೆ ಕಾಣಬೇಕು ಅನ್ನೋದ ವಿವರಿಸಿದ್ದಾರೆ. ಬೇರೆ ಏನಿಲ್ಲ. ಆ ಧರ್ಮದಿಂದ ನಾವು ಬೇಲಿ ಕಟ್ಟಾಕಿದ್ದಾರೆ, ಬೇಲಿ ಇದ್ದಂಗೆ ಯಾಕೆ ನಾವು ಬದುಕು ಬೇರೆಯವ್ರಿಗೆ ನೆರವಾಗ್ದಂಗೆ, ಮೋಸ ಮಾಡ್ದಂಗೆ ಎಲ್ಲ ಪ್ರೀತಿಯಿಂದ ಯಾಕೆ ಕಾಣಬೇಕು, ಅದೇ ಸಾರಾಂಶ ಮುಖ್ಯವಾಗಿ. ಬಟ್ ಅದನ್ನ ಈಗ ಮನೆಯಲ್ಲಿ ಪ್ರತಿಯೊಂದು ಅವರವರ ಅವ್ರು ಯಾವ ಜಾತಿ ಯಾವ ಧರ್ಮ ಒಳಿಸ್ಕೊಂಡು ಎಲ್ಲ ಹೇಳ್ಕೊಟ್ಟೆ ಕಳಿಸಿರ್ತಾರೆ. ಬಟ್.